ನಮಸ್ತೆ ವೀಕ್ಷಕರೇ, ವಿಡಿಯೋ ಥಂಬ್ನೇಲ್ನಲ್ಲಿ ಹೇಳಿದ ಹಾಗೆ ನಿಂಬೆ ಕೃಷಿಯಲ್ಲಿ pruning ಅಂದರೆ ಕಸಿ ನಿರ್ವಹಣೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನಿಂಬೆ ಬೇಸಾಯ ಮಾಡೋದ್ರಿಂದ ಲಕ್ಷ ಲಕ್ಷ ಆದಾಯ, ಬಹಳಷ್ಟು ಲಾಭ ಇದೆ ಅನ್ನೋ ಮೊದಲಾದ ವಿಡಿಯೋಗಳನ್ನು ನೀವು ಈಗಾಗಲೇ ಯೂಟ್ಯೂಬ್ನಲ್ಲಿ ನೋಡಿರುತ್ತೀರಿ. ಆದರೆ ಈ ರೀತಿ ಲಾಭದಾಯಕವಾಗಿ ಹಾಗೂ ಯಶಸ್ವಿಯಾಗಿ ಈ ಕೃಷಿಯನ್ನು ಹೇಗೆ ನಿರ್ವಹಿಸಿಕೊಳ್ಬೇಕು ಅನ್ನೋ ಬೇರೆ ಬೇರೆ ವಿಡಿಯೋ ಮಾಹಿತಿಗಳನ್ನು ನನ್ನ ಚಾನಲ್ನಲ್ಲಿ ನೀವು ವೀಕ್ಷಿಸುತ್ತಾ ಇರುತ್ತೀರಿ. ಹಾಗೂ ನಾನು ಇಂಥದ್ದೇ ಒಳ್ಳೆಯ ವಿಡಿಯೋ ಮಾಹಿತಿಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರುತ್ತೇನೆ. ವಿಡಿಯೋ ಮಾಹಿತಿ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ನನ್ನ ಹಿಂದಿನ ವಿಡಿಯೋ ನಿಂಬೆ ಕೃಷಿಯಲ್ಲಿ ಮೃಗಋತು ಮಹತ್ವ ಮತ್ತು ನಿರ್ವಹಣೆ ವಿಡಿಯೋ ನಂಬರ್ 107ರಲ್ಲಿ ನಾನು ಅಕ್ಟೋಬರ್ ನವೆಂಬರ್ವರೆಗೂ ಕೂಡ ಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡಲಿಕ್ಕೆ ಸಿಗುತ್ತವೆ ಅಂತ ತಿಳಿಸಿದ್ದೆ. ಆದರೆ ಇದು ಮುಂದುವರೆದು ಡಿಸೆಂಬರ್ನ ಕೊನೆವರೆಗೂ ಹಣ್ಣುಗಳು ಸಿಗಲಿವೆ. ಇದನ್ನು ನೀವು ನನ್ನ ವಿಡಿಯೋದಲ್ಲಿ ಗಮನಿಸಬಹುದು. pruning ನಿರ್ವಹಣೆಯ ಬಗ್ಗೆ ನಿಮಗೆ ಹೇಳೋದಾದರೆ, ಕೆಲವೊಂದು ಅನಿವಾರ್ಯ ಸಂದರ್ಭಗಳನ್ನು ಹೊರತುಪಡಿಸಿ ಜನರಲಿ ವಯಸ್ಕ ನಿಂಬೆಯಲ್ಲಿ ಕಸಿ ಅವಶ್ಯಕತೆ ಇರುವುದಿಲ್ಲ. ನಿಂಬೆಯಲ್ಲಿ ಮುಳ್ಳು ಇರುವುದರಿಂದ ಇದು ಪ್ರಾಕ್ಟಿಕಲ್ ಕೂಡ ಅಲ್ಲ. ಆದರೆ ಲೆಮನ್ನಲ್ಲಿ ಈ ಸಮಸ್ಯೆ ಇಲ್ಲ. ಮುಳ್ಳುಗಳು ಇಲ್ಲದೇ ಇರುವುದರಿಂದ ಸುಲಭವಾಗಿ ನಿರ್ವಹಿಸಿಕೊಳ್ಳಬಹುದು. ಆದರೆ ಗಿಡಗಳ ಅರ್ಲಿ ಸ್ಟೇಜ್ನಲ್ಲಿ, ಅಂದರೆ ಒಂದು 3ರಿಂದ 4 ವರ್ಷದವರೆಗೆ ಕಸಿಯ ಅವಶ್ಯಕತೆ ಇರುತ್ತದೆ. ಸ್ನೇಹಿತರೆ, ಮೇನ್ಲಿ ಕಸಿ ನಿರ್ವಹಣೆಗೆ ಬೇರೆ ಬೇರೆ ಕಾರಣಗಳು ಇವೆ. ಫಸ್ಟ್ ಆಫ್ ಆಲ್, ಕಸಿಯನ್ನೇ ಯಾಕೆ ಮಾಡಬೇಕು, ಇದರ ಮಹತ್ವ ಏನು, ಮಾಡಬೇಕಾ ಬೇಡವಾ? ಮೊದಲಿಗೆ ಗಿಡಕ್ಕೆ ಒಂದು ಒಳ್ಳೆ ಶೇಪ್ ಕೊಡಲು, ಒಂದು ಒಳ್ಳೆ ಕೆನೋಪಿ ಕ್ರಿಯೇಟ್ ಮಾಡಲು pruning ಇಂಪಾರ್ಟೆಂಟ್. ಜೊತೆಗೆ ನಮಗೆ ಗಿಡದ ಮುಂದಿನ ಬಹಳಷ್ಟು ನಿರ್ವಹಣೆಗಳಿಗೆ ಇದರ ಅಗತ್ಯತೆ ಇರುತ್ತದೆ. ಗಿಡಗಳಿಗೆ ಅಗತ್ಯ ಇರಬಹುದು, ಅಥವಾ ಗೊಬ್ಬರ ನಿರ್ವಹಣೆ, ನೀರಿನ ನಿರ್ವಹಣೆ ಆಗಿರಬಹುದು, ಬೋರ್ಡೋ ಪೇಸ್ಟ್ ಹಚ್ಚಲು ಆಗಿರಬಹುದು. ಇವೇ ಮೊದಲಾದ ನಿರ್ವಹಣೆಗೆ ಸುಲಭವಾಗುವ ದೃಷ್ಟಿಯಿಂದ ಇದು ಮುಖ್ಯ. ಮತ್ತೊಂದು, ಗಿಡಗಳಿಗೆ ಸುಲಭವಾಗಿ ರೋಗ ಕೀಟಗಳು ಹಬ್ಬದಂತೆ ನಿರ್ವಹಿಸಿಕೊಳ್ಳಲು ಇದರಿಂದ ಸಾಧ್ಯವಾಗುತ್ತೆ.
ಗಿಡದ ಅಡಿಯಲ್ಲಿ ಯಾವುದೇ ಕೃಷಿ ಸಲಕರಣೆ, ಒಂದು ಹಾರೆಯೋ ಗುದ್ದಲಿಯೋ ಯೂಸ್ ಮಾಡಲಿಕ್ಕೆ ಜಾಗ ಬೇಕು. ಹಾಗಾಗಿ ಒಂದೆರಡಡಿವರೆಗೆ ಸಬ್ ಬ್ರಾಂಚ್ಗಳು ಇರದೇ ಇರೋ ಹಾಗೆ ನಿರ್ವಹಿಸಿಕೊಳ್ಬೇಕು.
ಬಹಳಷ್ಟು ಸಲ ಗಿಡದಲ್ಲಿ ವಾಟರ್ ಶೂಟ್ಸ್ಗಳನ್ನು ತೆಗೆಯಬೇಕಾಗಿರುತ್ತದೆ. ನಮ್ಮ pruning ಟೂಲ್ ಹಿಡಿದು ಗಿಡದ ಕಾಂಡ ಕೈಗೆಟುಕುವಂತೆ ಮಾಡಿಕೊಂಡ್ರೆ ಮುಂದಿನ ನಿರ್ವಹಣೆಗಳಿಗೆ ಉತ್ತಮ. ಇದೇ ಕಾರಣಕ್ಕೆ ಬೀಜದಿಂದ ತಯಾರಿಸಿದ ಗಿಡಕ್ಕಾದರೆ 2 ಅಡಿವರೆಗೆ ಒಂದೇ ಸ್ಟೆಮ್ ಬಿಟ್ಟು ಮತ್ತು ಯಾವುದೇ ವಾಟರ್ ಶೂಟ್ಸ್ ಬಿಡದೆ ನಿರ್ವಹಿಸಿಕೊಳ್ಳಲು ಪ್ರಿಫರ್ ಮಾಡುವುದು. ಆದರೆ ಅದೇ ಏರ್ ಲೇಯರ್ ಮತ್ತು ಕಸಿ ಗಿಡ ಆದಲ್ಲಿ ಹೀಗೆ ಮಾಡುವುದರಿಂದ ಇನ್ನೊಂದು ಪ್ರಯೋಜನ ಅಂದರೆ ಮುಖ್ಯ ಕಾಂಡದ ಗ್ರೋತ್ ಚೆನ್ನಾಗಿ ಮಾಡ್ಕೋಬಹುದು. ಸುಲಭವಾಗಿ ಗಾಳಿ ಮಳೆಗೆ ಗಿಡ ಒಂದು ಕಡೆ ವಾಲುವುದು ಬೀಳುವುದು ಆಗುವುದಿಲ್ಲ. ನಿಮಗೆ ಈಗಾಗಲೇ ಬೇಸಿಗೆ ಬೆಳೆ ಮತ್ತು ಇತರೆ ಬೆಳೆ ನಿರ್ವಹಣೆಯನ್ನು ಮಾಡುವಾಗ ಗಿಡದ ಅಡಿಯಲ್ಲಿ ಎಷ್ಟೆಲ್ಲ ಕೆಲಸಗಳು ಇರುತ್ತದೆ ಅನ್ನೋದನ್ನು ನನ್ನ ವಿಡಿಯೋಗಳಲ್ಲಿ ನೋಡಿರುತ್ತೀರಿ. ಹಾಗಾಗಿ ಗಿಡಗಳನ್ನು ಕಸಿ ಮಾಡಿ ನಿರ್ವಹಿಸಿಕೊಂಡ್ರೆ ಉತ್ತಮ. ಗಿಡದ ರೆಕ್ಕೆಗಳು, ರೆಂಬೆ ಕೊಂಬೆಗಳು ನೆಲಕ್ಕೆ ತಾಕುತ್ತಾ ಇದ್ದರೆ ರೋಗ ಕೀಟಗಳು ಸುಲಭವಾಗಿ ಹಬ್ಬುತ್ತವೆ. ನಿಮ್ಮ ಗಿಡ ಏರ್ ಲೇಯರ್ ಅಥವಾ ಕಸಿ ಗಿಡ ಆಗಿದ್ದಲ್ಲಿ ಕೆಳಗಿನಿಂದಲೇ ಸಬ್ ಬ್ರಾಂಚ್ಗಳು ಸಾಮಾನ್ಯವಾಗಿರುತ್ತವೆ. ಇಂತಹ ಗಿಡಗಳಲ್ಲಿ ಸಹ ಗಿಡಕ್ಕೆ ತಕ್ಕಂತೆ ಸರಿಯಾಗಿ ಪ್ರೂನಿಂಗನ್ನು ಮಾಡ್ಕೋಬೇಕು. ವಿಡಿಯೋದಲ್ಲಿ ಗಮನಿಸ್ಬೋದು, ನಾನು ಡೈಬ್ಯಾಕ್ ಮತ್ತು ಗಮೋಸಿಸ್ ನಿರ್ವಹಣೆಯ ಜೊತೆಗೆ ಕಸಿ ನಿರ್ವಹಣೆಯನ್ನು ಮಾಡ್ಕೋತಾ ಇದ್ದೇನೆ. ಹೀಗೆ ಕಸಿ ಮಾಡಿದಂತಹ ಸಂದರ್ಭದಲ್ಲಿ ಗಿಡಗಳಿಗೆ ಗಾಯಗಳಾಗುತ್ತವೆ. ಈ ಕಟ್ ಆ್ಯಂಡ್ ವೂಂಡ್ಸ್ಗಳನ್ನು ಗಾಳಿಗೆ, ವಾತಾವರಣಕ್ಕೆ ಎಕ್ಸ್ಪೋಸ್ ಆಗಲು ಬಿಡುವ ಹಾಗಿಲ್ಲ. ಇವುಗಳಿಗೆ ಒಂದು ಸ್ಪ್ರೇಯನ್ನು ತೆಗೆದುಕೊಳ್ಬೇಕಾಗುತ್ತದೆ. ಸಣ್ಣ ವುಂಡ್ಸ್ಗಳಿಗೆ COCಯ ಸ್ಪ್ರೇ ಆದರೆ ಸಾಕು. ದೊಡ್ಡ ವುಂಡ್ಸ್ಗಳಿಗೆ ಏನೆಲ್ಲ ನಿರ್ವಹಣೆಗಳನ್ನು ಮಾಡಬೇಕು ಎನ್ನುವುದನ್ನು ನನ್ನ ಇದರ ಹಿಂದಿನ ವಿಡಿಯೋ ಅಂದರೆ ವಿಡಿಯೋ ನಂಬರ್ 110ರಲ್ಲಿ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದ್ದೇನೆ. ನೀವು ಆ ವಿಡಿಯೋವನ್ನು ಸಹ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಹಾಗೂ ಈ ನಿರ್ವಹಣೆಯ ನಂತರದ ರಿಸಲ್ಟ್ಸನ್ನು ಸಹ ನನ್ನ ಮುಂದಿನ ವಿಡಿಯೋಗಳಲ್ಲಿ ತೋರಿಸಲಿದ್ದೇನೆ. ಸೊ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ ಹಾಗೂ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಂದನೆಗಳು ಸ್ನೇಹಿತರೆ.